ಹಲವಾರು ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಸುಮಾರು ಆರು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ವಿವೇಕ ಯೋಜನೆಯಡಿಯಲ್ಲಿ ನಿರ್ಮಾಣ ಆದಂಥ ಶಾಲಾ ಕೊಠಡಿಗಳ ಉದ್ಘಾಟನೆ ಮತ್ತು ಅಂಬೇಡ್ಕರ್ ಭವನದ ಉದ್ಘಾಟನೆಯನ್ನು ಕೂಡ ಇವತ್ತು ನಾವು ಮಾಡಿದ್ದೀವಿ. ಲೋಕಸಭಾ ಕ್ಷೇತ್ರದ ದಾಸನಪುರ ಹೋಬಳಿಯ ಮಾದನಾಯಕನಹಳ್ಳಿ ನಗರಸಭೆ ಮತ್ತು ಕಿತ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಹಲವಾರು ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಸುಮಾರು ಆರು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ವಿವೇಕ ಯೋಜನೆಯಡಿಯಲ್ಲಿ ನಿರ್ಮಾಣ ಆದಂಥ ಶಾಲಾ ಕೊಠಡಿಗಳ ಉದ್ಘಾಟನೆ ಮತ್ತು ಅಂಬೇಡ್ಕರ್ ಭವನದ ಉದ್ಘಾಟನೆಯನ್ನು ಕೂಡ ಇವತ್ತು ನಾವು ಮಾಡಿದ್ದೀವಿ. ಪ್ರತಿ ಹದಿನೈದು ದಿನಗಳಿಗೊಂದ್ಸರಿ ಎರಡು ಗ್ರಾಮ ಪಂಚಾಯತ್ಗಳ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಯಾಕಂದರೆ ಒಂದೇ ಸಾರಿ ಮಾಡಿದ್ರು ಕೂಡ ಗುತ್ತಿಗೆದಾರರು ಕೆಲಸ ಮಾಡೋದು ನಮ್ಗೆ ಗೊತ್ತಾಗೋದಿಲ್ಲ ಮತ್ತು ಅನೇಕ ಕಾಮಗಾರಿಗಳನ್ನು ಚುನಾವಣೆ ಪೂರ್ವದಲ್ಲಿ ಏನು ಮಾಡಿದ್ದೆ ಅದು ಈ ಸರ್ಕಾರ ರದ್ದು ಮಾಡಿತ್ತು. ಮತ್ತು ನಾವು ಕಾಡಿ ಬೇಡಿ ಒಂದಷ್ಟು ಅನುದಾನವನ್ನು ತಂದು ಇವತ್ತು ಕಾಮಗಾರಿಗಳ ಚಾಲನೆಯನ್ನು ಕೊಟ್ಟಿದ್ದೀವಿ. ಭಾಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಯಲಹಂಕ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಕೂಡ ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀನಿ. ಅಸೆಂಬ್ಲಿಯಲ್ಲೂ ಕೂಡ ಗಲಾಟೆ ಮಾಡಿದ್ದೀವಿ. ಆದರೆ ಇವತ್ತು ಕಾಂಗ್ರೆಸ್ ಶಾಸಕರಿಗೂ ಸೇರಿದಾಗೆ ಯಾವುದೇ ರೀತಿಯಾದಂಥ ಅನುದಾನ ಹದಿನಾಲ್ಕು ತಿಂಗಳಿಂದ ಕೊಟ್ಟಿಲ್ಲ. ಜುಲೈ ಆದಮೇಲೆ ಒಂದಷ್ಟು ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದರೆ, ಯಾಕಂದರೆ ಪ್ರಗತಿ ಇದ್ದರೆ ಮಾತ್ರನೇ ಕ್ಷೇತ್ರ ಮತ್ತು ರಾಜ್ಯಗಳು ಸ್ವಲ್ಪ ಅಭಿವೃದ್ಧಿ ಕಡೆ ಹೋಗ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಸ್ವಲ್ಪ ಕಷ್ಟ ಆದರೂ ಇವತ್ತೊಂದಷ್ಟು ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ನಾನು ಕೊಟ್ಟಿರ್ತಕ್ಕಂಥ ಒಂದು ಆತ್ಮತೃಪ್ತಿ ಇದೆ. ಆದರೆ ಇನ್ನೂ ತೃಪ್ತಿ ಇಲ್ಲ. ನಾನು ಹಿಂದೆ ಮಾಡಿದಂಥ ಕೆಲಸದ ವೇಗಕ್ಕೂ ಈಗ ಸಾಕಷ್ಟು ಕಡಿಮೆ ಆಗಿದೆ. ಅದೆಲ್ಲ ಸರ್ಕಾರ ಡೆವಲಪ್ಮೆಂಟ್ಗೆ ದುಡ್ಡು ಕೊಡದೇ ಇರ್ತಕ್ಕಂಥದ್ದೇ ಒಂದು ದೊಡ್ಡ ಕಾರಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೂ ಹದಿನೆಂಟು ಕೋಟಿ ರೂಪಾಯಿ ಕೆಲಸ ಬಾಕಿ ಇದೆ. ಅದು ಇನ್ನೂ ಹದಿನೈದು ದಿನ ಬಿಟ್ಟು ಮತ್ತೆ ಬೇರೆ ಬೇರೆ ಪಂಚಾಯತ್ಗಳಲ್ಲಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡ್ತೀನಿ. ನೋಡ್ರಿ, ಈಗ ಸರ್ಕಾರ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಆವತ್ತೇ ಅದನ್ನು ತನಿಖೆಗೆ ಒತ್ತಾಯ ಮಾಡಬೇಕಾಗಿತ್ತು, ಹೋರಾಟ ಮಾಡಬೇಕಾಗಿತ್ತು. ಸರ್ಕಾರ ಬಂದು ಹದಿನೈದು ಹದಿನಾಲ್ಕು ತಿಂಗಳಾಯಿತು, ನಿಮಗೆ ಯಾರು ಕೂಡ ಕಾಂಗ್ರೆಸ್ಸವ್ರು ಕೈ ಕಟ್ಟಾಕಿರಲಿಲ್ಲ ತನಿಖೆ ಮಾಡೋದಕ್ಕೆ. ಆದರೆ ಇವತ್ತು ಕೆಲವು ಹಗರಣಗಳು ಹೊರಗಡೆ ಬಂದಿದೆ ಅಂತೇಳಿ ಹಿಂದಿನ ಹಗರಣ ತೆಗಿತೀವಿ ಅಂದರೆ ಯಾರು ಬೇಡ ಅಂತ ಹೇಳಿದವರು. ಆದರೆ ಮೊದಲು ನಾವಿವತ್ತು ಈ ಹಗರಣಗಳ ಬಗ್ಗೆ ತೀವ್ರವಾದಂಥ ಚರ್ಚೆ ಮಾಧ್ಯಮಗಳಲ್ಲೂ ನಡೀತಾ ಐತೆ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ, ಅಸೆಂಬ್ಲಿಯಲ್ಲೂ ಮಾತಾಡ್ತಾ ಇದ್ದೀವಿ. ಇದಕ್ಕೆ ಉತ್ತರವನ್ನು ಕೊಡಬೇಕು. ಸೊ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು, ನೀವು ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯವ್ರು ನಿಮ್ಮ ಗಮನಕ್ಕೆ ಬಂದು ಇದು ಆಗಿರ್ತಕ್ಕಂಥದ್ದು, ಅದಕ್ಕೋಸ್ಕರ ನೀವೇ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ. ಆದರೆ ಅವರು ಮಂತ್ರಿಯನ್ನು ಸಮರ್ಥನೆ ಮಾಡ್ತಾರೆ, ಎಮ್ ಎಲ್ ಎನೂ ಕೂಡ ಸಮರ್ಥನೆ ಮಾಡ್ತಾರೆ. ಇದು ಎಷ್ಟು ಮಾತ್ರ ಸರಿ ಅಂತೇಳಿ ಜನ ತೀರ್ಮಾನ ಮಾಡಬೇಕಾಗ್ತದೆ. ಸೋಮವಾರದಿಂದ ಮತ್ತೆ ನಮ್ಮ ಹೋರಾಟ ಮುಂದುವರಿತದೆ. ಅವ್ರು ಏನು ತನಿಖೆ ಬೇಕಾದರೂ ಹಿಂದೆ ನಡೆದಿರ್ತಕ್ಕಂಥ ತನಿಖೆ ಮಾಡಲಿ. ಸರ್ಕಾರ ಯಾವುದಾದ್ರೂ ಯಾರು ತಪ್ಪಿತಸ್ಥರಿದೆ ಅದು ತಪ್ಪಿತಸ್ಥರೇ, ಅದು ಯಾರೇ ಆಗಿಲ್ಲ, ಅದು ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ. ಆದರೆ ಇವತ್ತು ಒಂದು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂಥ ಅನುದಾನವನ್ನು ಬೇರೆ ಬೇರೆ ಅಕೌಂಟ್ಗಳಿಗಾಗಿ ಕಬಳಿಸಿ ಅವರು ವೈನ್ ಶಾಪ್ಗಳು ಕೊಟ್ಟಿರ್ತಕ್ಕಂಥದ್ದು, ಕಾರ್ಗಳನ್ನು ತೊಗೊಂಡಿರ್ತಕ್ಕಂಥದ್ದು, ಈ ಥರ ಅವರೆಲ್ಲ ಕೂಡ ಹವಾಲ ಅಮೌಂಟ್ ತೊಗೊಂಡಿರ್ತಕ್ಕಂಥದ್ದು ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಸೊ ಇದು ಅಕ್ಷಮವಾದಂಥ ಅಪರಾಧ ಅಂತಕ್ಕಂಥದ್ದು ನಮ್ಮ ಭಾವನೆ. ಸೊ ಅದರ ನೈತಿಕ ಹೊಣೆಯನ್ನು ಹೊತ್ತು ತಾವು ಏನು ನಮ್ಮ ಒತ್ತಾಯ ಇದೆ ಆ ಪ್ರಕಾರ ತಾವು ನಡ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ.
ಗುರು ಪೌರ್ಣಮಿಗೆ ಎಲ್ಲ ನಮ್ಮ ಗುರುಗಳಿಗೆ, ನಮ್ಮ ಶಾಲಾ ಮುಖ್ಯಸ್ಥರಿಗೆ, ನಮಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ನಾನು ನಮಸ್ಕಾರ ಮಾಡ್ತಾ, ಇವತ್ತಿನ ದಿವಸ ಗುರುಪೌರ್ಣಿಮೆ ಒಳ್ಳೆಯ ದಿವಸ ತಂದು ನಮ್ಮ ಜನಪ್ರಿಯ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಜನ ಮೆಚ್ಚಿದ ಮಗ sr vishwanath sir ಅವರು ನಮ್ಮ ದಾಸನಪುರ ಹೋಬಳಿನಲ್ಲಿ ಒಂದು ನಾಲ್ಕೈದು ಪಂಚಾಯತಿನಲ್ಲಿ ಕಾಂಕ್ರೀಟ್ ಕಾಮಗಾರಿಗಳು ಹಾಗೂ ಶಾಲಾ ಕಟ್ಟಡಗಳು ಉದ್ಘಾಟನೆ ಇಟ್ಕೊಂಡಿದ್ರು. ಅದರಂತೆ ಈ ಎಲೆಕ್ಷನ್ ಬಂದಾಗಿಂದ ಕಟ್ಟಡ ಸ್ಟಾರ್ಟ್ ಆಗಿದ್ದು ತುಂಬ ದಿವಸದಿಂದ ಸ್ವಲ್ಪ ಪೆಂಡಿಂಗಲ್ಲಿ ಇತ್ತು. ಕಟ್ಟಡ ಕಾಮಗಾರಿ ಮುಗಿದು ಉದ್ಘಾಟನೆಗೆ ನಿಂತಿತ್ತು. ಇವತ್ತು ದಿವಸ ಮೊನ್ನೆ ಹೋಗಿ ನಾವೆಲ್ಲ ಕೇಳ್ಕೊಂಡ್ವಿ, ಸರ್ ಎಲ್ಲ ಕೆಲಸ ಮುಗಿದಿದೆ, ಬಂದು ನೀವೆಲ್ಲ ಇವತ್ತು ಚಾಲನೆ ಕೊಡಬೇಕು ಅಂದಾಗ ಈ ದಾಸನಪುರ ಹೋಬಳಿನಲ್ಲಿ ಇವತ್ತು ತುಂಬ ಪಂಚಾಯತಿಗಳನ್ನ ಇವತ್ತು ಇಟ್ಕೊಂಡು ಇವತ್ತು ಬಂದು ನಮ್ಮ ಕಿತ್ನಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕಾಂಕ್ರೀಟ್ ರಸ್ತೆ, ಹಾಗೆಯೇ ಒಂದು ವಿವೇಕ ಯೋಜನೆ ಅಡಿ ಶಾಲಾ ಕಟ್ಟಡಗಳು ಆಗಿದ್ವಿ, ಒಂದು ಆರು ಏಳು ಬಿಲ್ಡಿಂಗ್ ಆಗಿದ್ವಿ. ಅದರಂತೆ ನಮ್ಮ ಕಿತ್ನಳ್ಳಿ ಗ್ರಾಮದಲ್ಲಿ ಎರಡು ಬಿಲ್ಡಿಂಗು ರೆಡಿ ಇತ್ತು. ಅದನ್ನು ಇವತ್ತು ಉದ್ಘಾಟನೆ ಕೊಟ್ಟು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಂತೆ ಒಂದು ಕೋಟಿ ರೂಪಾಯಿ ಕಾಂಕ್ರೀಟ್ ರಸ್ತೆ ನಮ್ಮ ವಾರ್ಡ್ ಕಿತ್ನಳ್ಳಿ ವಾರ್ಡ್ ಒಂದರಲ್ಲಿ ಅದನ್ನು ಒಂದು ಇವತ್ತು ಪೂಜೆ ಮಾಡಿದ್ದಾರೆ, ಗುದ್ಲಿ ಪೂಜೆ ಮಾಡಿದ್ದಾರೆ. ಅದರಂತೆ ಒಂದು ಗ್ರಂಥಾಲಯ, ನಮ್ಮ ಪಂಚಾಯತ್ನಲ್ಲಿ ಒಂದು ಗ್ರಂಥಾಲಯ ಇತ್ತು. ತುಂಬ ಜನ ವಯಸ್ಸಾದವ್ರ ಮೇಲೆ ಹತ್ತಕ್ಕಾಗ್ತಿರಲ್ಲ, ಮಾಡಿ ಮೇಲೆ ಇತ್ತು, ತುಂಬ ಇಕ್ಕಟ್ಟಿತ್ತು. ಒಂದು ಗ್ರಂಥಾಲಯ ಬಿಲ್ಡಿಂಗು, ಎರಡು ಶಾಲಾ ಕಟ್ಟಡಗಳು, ಒಂದು ಕೋಟಿ ರೂಪಾಯಿ ಕಾಂಕ್ರೀಟ್ ಕಾಮಗಾರಿ ನಮ್ಮ ಒಂದು ವಾರ್ಡ್ನಲ್ಲೇ ಮಾಡಿದ್ದಾರೆ. ಅದರಂತೆ ನಮ್ಮ ಕಿತ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಐದು ಕೋಟಿ ಕಾಮಗಾರಿಗಳನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಹಾಗೆ ಕಟ್ಟಡಗಳ ಒಂದು ಅಂಬೇಡ್ಕರ್ ಭವನ ಒಂದು ಉದ್ಘಾಟನೆ ಮಾಡಿದ್ದಾರೆ, ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನಮಗೆ ಅವರು ಬಂದಾಗಿಂದ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಮನಸ್ಸಿಟ್ಟು ಪ್ರತಿಯೊಂದು ಹಳ್ಳಿನಲ್ಲೂ ಅವರು ಕೆಲಸಗಳು ಮಾಡ್ತಾಯಿದ್ದಾರೆ. ಯಾವುದೇ ಒಂದು ಪಕ್ಷ ಆಗಲಿ ರಾಜಕೀಯ ಅವರು ಇವರು ಅಂತ ನೋಡ್ತಾ ಇಲ್ಲ, ಅಭಿವೃದ್ಧಿನೇ ನಮ್ಮ ಗುರಿ ಅಂದ್ಬಿಟ್ಟು ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ. ಇಷ್ಟು ಹೇಳಿ ಇಪ್ಪತ್ತ್ನಾಲ್ಕನೇ ತಾರೀಕು ನಾವು ಯಲಹಂಕದಲ್ಲೇ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲ ಇಟ್ಕೊಂಡಿದ್ದಾರೆ. ಅದರಂತೆ ಇಪ್ಪತ್ತ್ನಾಲ್ಕು ತಾರೀಕು ನಮ್ಮ ಎಮ್ ಎಲ್ ಎ ಅವರಿಗೆ ಹುಟ್ಟುಹಬ್ಬ ಇದೆ, ಅರವತ್ತೆರಡನೇ ಹುಟ್ಟುಹಬ್ಬ ಇದೆ. ಅವರಿಗೆ ಶುಭ ಕೋರ್ತಾ, ಅವರಿಗೆ ಭಗವಂತ ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅವರು ಜನಗಳಿಗೆ ಜನಸೇವಕರಾಗಿದ್ದಾರೆ. ಅದೇ ಅಂತೆ ನಡ್ಕೊಂಡು ಅವ್ರು ಇರೋವರೆಗೂ ಭಗವಂತನ ಆಶೀರ್ವಾದ, ಜನಗಳ ಆಶೀರ್ವಾದ ಅವ್ರಿಗಿದ್ದು ಆಯುಷ್ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ಇವತ್ತು ನಮ್ಮ ಕಿತ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸುಮಾರು ಒಂದು ಆರೂವರೆ ಕೋಟಿಯಷ್ಟು ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನು ನಮ್ಮ ನೆಚ್ಚಿನ ಶಾಸಕರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದರು. ಹಾಗೆಯೇ ಆ ಕಾರ್ಯಕ್ರಮದ ಜೊತೆಯಲ್ಲೇ ನಮ್ಮ ಕ ಕೆಂಗನಹಳ್ಳಿಲಿ ಶಾಲಾ ಕಟ್ಟಡ ಉದ್ಘಾಟನೆ, ಹಾಗೆ ಶಾಂತಿನಗರದಲ್ಲಿ ಶಾಲಾ ಕಟ್ಟಡಗಳ ಉದ್ಘಾಟನೆ, ಹಾಗೆ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಗ್ರಂಥಾಲಯ ಕಟ್ಟಡ ಉದ್ಘಾಟನೆ, ಹಾಗೆ ನಮ್ಮ ಕಿತ್ತನಹಳ್ಳಿ ಗ್ರಾಮ ಗ್ರಾಮದಲ್ಲಿ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಸೈ ಸಮೇತ ಆರೂವರೆ ಕೋಟಿ ಕೆಲಸಗಳನ್ನು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ನಾವು ಧನ್ಯವಾದಗಳನ್ನ ನಮ್ಮ ಸಾಹೇಬರಿಗೆ ಅರ್ಪಿಸ್ತೀವಿ. ಏನು ಅಭಿಮಾನಿಗಳಿದ್ದೀವಿ, ಕಾರ್ಯಕರ್ತರಿದ್ದೀವಿ, ಒತ್ತಾಯದ ಮೇರೆಗೆ ಅವತ್ತಿನ ಹುಟ್ಟುಹಬ್ಬವನ್ನ ಏನಪ್ಪ ಹುಟ್ಟುಹಬ್ಬ ಆಚರಿಸ್ಕೊತಾರೆ ಅಂದರೆ ಎಲ್ಲರೂ ಒಂದು ಸೇರೋಣ, ಒಂದು ಎಲ್ಲ ಊಟ ಮಾಡೋಣ, ಎಲ್ಲರೂ ಬೆರಿತೀವಿ, ಇಡೀ ಕ್ಷೇತ್ರ ಜನ ಅಲ್ಲಿ ಜೊತೇಲಿ ಬೆರಿತೀವಿ. ಹಂಗಾಗಿ ಆ ಪ್ರಯುಕ್ತನಾನ ಎಲ್ಲರೂ ಒಂದು ಸೇರಲಿ ಅನ್ನೋ ಉದ್ದೇಶಕ್ಕೆ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಅವ್ರ ಕುಟುಂಬಕ್ಕೆ ಆಯುರ ಆರೋಗ್ಯ ಕೊಡಲಿ, ಒಳ್ಳೇದು ಮಾಡಲಿ, ಮುಂದೆ ನಮ್ಮ ಸರ್ಕಾರ ಬಂದಾಗ ಸಚಿವರಾಗಲಿ ಅಂತೇಳಿ ಅವ್ರಿಗೆ ಆಶಿಸ್ತೀವಿ.
ನೆಚ್ಚಿನ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರು ಎಲ್ಲಿವರೆಗೂ ರಾಜಕೀಯದಲ್ಲಿ ಇರ್ತಾರೋ ಅಲ್ಲಿವರೆಗೂ ಅವರು ನಮ್ಮ ಈ ಏರಿಯಾಗೇನೆ ಎಮ್ ಎಲ್ ಎ ಆಗಿರಬೇಕು, ಶಾಸಕರಾಗಿರಬೇಕು ಅನ್ನೋದೇ ನಮ್ಮ ಆಸೆ. ಮುಂದೆ ಕ್ಷೇತ್ರ ಯಾವುದೇ ವಿಂಗಡಣೆ ಆಗಲಿ ಏನೇ ಆದರೂ ಕೂಡ ಈ ನಮ್ಮ ಕ್ಷ ಈ ನಾವಿರೋವಂಥ ನಮ್ಮ ಏರಿಯಾಗೇನೆ ಅವರು ಶಾಸಕರಾಗಿ ಅವ್ರು ಇರೋರು ಅವ್ರು ಇರೋವರೆಗೂ ಕೂಡ ಶಾಸಕರಾಗಿ ನಮ್ಮ ಏರಿಯಾದಲ್ಲೇ ಇರಬೇಕು ಅನ್ನೋದು ನಮ್ಮೆಲ್ಲರೂ ಆಸೆ ಸರ್. ಅದಕ್ಕೆ ಅವರಿಗೆ ಭಗವಂತ ಹೆಚ್ಚಿನ ಆಯುರಾರೋಗ್ಯ ಕೊಟ್ಟು ಆಶೀರ್ವಾದ ಮಾಡಲಿ. ಮುಂದಿನ ಮುಂದಿನ ದಿನಗಳಲ್ಲಿ ಅವರ ಸಹಕಾರದಿಂದ ನಮ್ಮ ಗ್ರಾಮಗಳಿಗೆ ಇನ್ನೂ ಕೂಡ ಹೆಚ್ಚಿನ ಕೆಲಸ ಕಾರ್ಯಗಳಾಗಲಿ ಅಂತ ನಾವು ಈ ಸಂದರ್ಭದಲ್ಲಿ.
ಅವ್ರು ಹುಡಿಕೊಂಡು ಕೆಲಸ ಮಾಡ್ತಾರೆ. ಅಂಥ ವ್ಯಕ್ತಿ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ನಾವು ಅವ್ರಿಗೆ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಜೊತೆಗೆ ಅವ್ರಿಗೆ ಈ ಕೆಲಸ ಕಾರ್ಯ ಮಾಡೋದಕ್ಕೆ ಕ್ಷೇತ್ರದಲ್ಲಿ ನಮಗೆ ತುಂಬ ಸಂತೋಷ ಆಗ್ತದೆ.
ಯಲಹಂಕದ ಮಿನಿ ಕೆಂಪೇಗೌಡ ಅಂತಲೇ ಹೇಳುವಂಥ ಒಂದು ಹೆಸರು. ಸೊ ಈಗ ನಾಲ್ಕು ಬಾರಿ ಹ್ಯಾಟ್ರಿಕ್ ಇರೋ ಥರನೇ ಅತ್ಯಂತ ಲೀಡಲ್ಲಿ ಗೆಲ್ಸಿದ್ದೀವಿ, ಗೆದ್ದಿದ್ದಾರೆ ಜನಸೇವಕರು, ಜನನಾಯಕರು, ಜನ ಮೆಚ್ಚಿದ ನಾಯಕರು. ಆ ಅವ್ರಿಗೆ ಕೂಡ ಈ ಸರ್ತಿ ಅದ್ಧೂರಿಯಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ವಿ ಇಪ್ಪತ್ನಾಲ್ಕನೇ ತಾರೀಕು.
ನಮಗೆ ಸಾಹೇಬರು ಏನು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಂದಾಗಿಂದ ಒಂಥರ ಹಬ್ಬ ಇದೆ, ಅಭಿವೃದ್ಧಿ ಮಾಡೋದೇ ಒಂಥರ ಹಬ್ಬ. ಸುಮಾರು ಕೆಲಸಗಳಾಗಿದೆ, ಇನ್ನೂ ಆಗ್ತಾ ಇದೆ. ನಮ್ಮದು ಸರ್ಕಾರ ಇಲ್ಲದೇ ಇದ್ರೂ ಕೂಡ ಇನ್ನೂ ಹೆಚ್ಚಿನ ಅನುದಾನಗಳು ತಮ್ಮಂದು ಖುಷಿಯಾಗಿ ಬಂದು ಮಾಡ್ತಾ ಇದ್ದಾರೆ. ನಾವು ಇದೇ ಹೊಸ್ದಾಗಿ ಹೇಳ್ತಾ ಇಲ್ಲ, ಒಂಥರ ಅಭಿವೃದ್ಧಿ ಮಾಡೋದೇ ಒಂದು ಹಬ್ಬ ಆಗಿದೆ.
ಇವತ್ತು ಲಕ್ಕನಹಳ್ಳಿಲಿ ಒಂದು ಸ್ಕೂಲು ಒಂದು ಇದಾಗ್ತಿದೆ, ಅದ್ರ ಬಗ್ಗೆ.
ಹೌದು, ಸ್ಕೂಲ್ ಉದ್ಘಾ ಉದ್ಘಾಟನೆ ಆಗಿದೆ. ಮತ್ತು ಇಲ್ಲಿ ಬಿಲ್ಡಿಂಗ್ ಇರಲಿಲ್ಲ, ತುಂಬ ಚೆನ್ನಾಗಿ ಬಿಲ್ಡಿಂಗ್ ಮಾಡಿದ್ದಾರೆ. ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಇನ್ನೂ ನಮ್ಮ ಸಾಹೇಬರು ಇನ್ನೂ ಕೆಲಸಗಳು ಮಾಡ್ತಾರೆ, ಮಾಡ್ತಾ ಇರ್ತಾರೆ.
ಹಾಗೆ ಒಂದು ಸ್ವಲ್ಪ ಶುಭಾಶಯ ಕೇಳ್ಬಿಡಿ.
ನೋಡಿ, ಶುಭ ಶುಭ ಸೂಚನೆ, ಮಳೆ ಬರ್ತಾ ಇದೆ, ಇದಕ್ಕಿಂತ ಬೇರೆ ಇನ್ನೇನಿಲ್ಲ. ಮತ್ತು ಇಪ್ಪತ್ನಾಲ್ಕಕ್ಕೆ ಮತ್ತೆ ನಮ್ಮ ಸಾಹೇಬ್ರ ಬರ್ಡೇನ ಒಂದು ಹಬ್ಬ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಬರ್ಡೇ ಅಲ್ಲ, ಅದು ಒಂದು ಹಬ್ಬ, ಅದು ಮಾಡ್ತಾ ಇದ್ದೀವಿ. ಎಲ್ಲರೂ ಬರಬೇಕು, ನಮ್ಮ ಕ್ಷೇತ್ರ ಜನತೆ ಎಲ್ಲ ಹೋಗ್ತಾರೆ.